ನಿಮಗೆಲ್ಲ ತಿಳಿದಿರುವಂತೆ ನಮ್ಮ ಸಂಸದರಾದಂಥ ಚಿಕ್ಕಬಳ್ಳಾಪುರ ಕ್ಷೇತ್ರದ ಸಂಸದರಾದಂಥ ಸುಧಾಕರ್ ಅವರು ನೇರ ನುಡಿ, ಅವರು ನಿಷ್ಠಾವಂತವಾಗಿ ಕೊರೋನಾ ಟೈಮಲ್ಲಿ ಕೆಲಸ ಮಾಡಿ ಇವತ್ತು ರಾಜ್ಯದ ದೇಶದ ಒಂದು ಅಭಿಮಾನ ಗಳಿಸಿರ್ತಾರೆ. ಅವರಿಗೆ ಕಳಂಕ ತರಬೇಕು, ಅವ್ರ ಮೇಲೆ ಯಾವುದೇ ರೀತಿ ಆಪಾದನೆ ಮಾಡಕ್ ಆಗ್ತಾ ಇಲ್ಲ. ಕಾಂಗ್ರೆಸ್ ಪಕ್ಷ ಕುಗ್ಗುತ್ತಾ ಇದೆ. ನೆಕ್ಸ್ಟ್ ಅವರು ಅಲ್ಲೇ MLA ಆಗ್ತಾರೆ ಚಿಕ್ಕಬಳ್ಳಾಪುರದಲ್ಲಿ, ಅಲ್ಲೇ ಸಚಿವರು ಆಗ್ತಾರೆ. ಮುಂದೆ ಅದೃಷ್ಟ ಯಾವ ತರ ಇದೆ ಆ ತರ ದಿಕ್ಕು ತೋರಿಸ್ತದೆ. ಅವ್ರ ಹೆಸರು ಕಳಂಕ ತರೋದಕ್ಕೋಸ್ಕರ ಅವ್ರಿಗೆ ಗೊತ್ತಿಲ್ಲದಂತ ವ್ಯಕ್ತಿ, ಅವ್ರಿಗೆ ಒಬ್ಬ ನಾಗೇಶ್ ಅಂತ ಗೊತ್ತಿದ್ದು ಯಾರೋ ಮಾಡಿರೋದು, ಒಬ್ಬ ಮಂಜುನಾಥ್ ಅಂತೇಳಿ ಒಬ್ಬ ಗ್ರಾಮ ಪಂಚಾಯಿತಿ ಅಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತವ್ರಿಗೆ ಡ್ರೈವರ್ ಆಗಿರುವಂತ ಬಾಬು ಅನ್ನೋರ್ಗೆ ಕೆಲಸ ಕೊಡಿಸ್ತೀನಿ ಅಂತೇಳಿ ಯಾರೋ ದುಡ್ಡು ತಗೊಂಡಿರುವಂತದ್ದು, ಅವರ ಡೆಡ್ ನೋಟಲ್ಲಿ ಈ ತರ ನನಗೆ ಕೆಲಸ ಕೊಡಿಸ್ತೀನಿ ಅಂತೇಳಿ ಬರ್ದವ್ರೆ ಅಂತೇಳಿ ಇವತ್ತು FIR ಹಾಕ್ಬೇಕು ಅಂತೇಳಿ ಕಾಂಗ್ರೆಸ್ ಒಳಸಂಚು ರೂಪಿಸಿ ಅವ್ರನ್ನ ಇವತ್ತು ಅವರ ಒಂದು ಘನತೆಗೆ, ಅವರು ಮಾಡಿದಂಥ ನಿಷ್ಠಾವಂತಿಕೆ ಕಳಂಕ ತರೋ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನ ಎಚ್ಚರಿಕೆ ಕೊಡ್ತಾ ಇದ್ದೀರಿ, ಇದ್ರ ಬಗ್ಗೆ ಉಗ್ರ ಹೋರಾಟ ಮಾಡ್ತೀರಿ. ಯಾವತ್ತೇ ಆಗಲಿ ಸುಧಾಕರ್ ಅವರು ನೋಡಿಲ್ಲ. ಒಬ್ಬ ಕಾರ್ಯಕರ್ತನು, ಸಾಮಾನ್ಯ ಕಾರ್ಯಕರ್ತನು ಒಂದು ಫಂಕ್ಷನ್ ಕರೆದ್ರು ಒಂದು ಗೃಹ ಪ್ರವೇಶ ಕರೀಲಿ, ಒಂದು ಮದುವೆ ಕರೀಲಿ, ಒಂದು ಹೋಗುವಂತ ಸ್ವಭಾವ. ಅವರು ಚಿಕ್ಕಬಳ್ಳಾಪುರದಲ್ಲಿದ್ದಾಗ ಕಡು ಬಡವನ ಮನೆಗೆ ಹೋಗಿ ಅವರು ಬಂದಂತ ಸಂದರ್ಭದಲ್ಲಿ ನಾಗೇಶ್ನು ಕರೆದಿರ್ಬೋದು, ಅಲ್ಲಿ ಹೋಗಿರೋಂತ ಅವ್ರು ಯಾರು ಗೊತ್ತಿಲ್ಲ. ನಾವು ಕಾರ್ಯಕರ್ತರು ಎಲ್ಲಿದ್ದೀವಿ, ಚಿಂತಾಮಣಿಗೆ ಬಂದಾಗ ನಾವು ಎಲ್ಲಿ ಕರ್ಕೊಂಡು ಹೋದ್ರು ಅಲ್ಲಿ ಬರ್ತಾರೆ. ಇಂಥ ಸಂದರ್ಭದಲ್ಲಿ ಅವರ ಮೇಲೆ ಒಬ್ಬ MP ಅಲ್ಲಿ ಇವತ್ತು ದೇಶ ಸೇವೆ ಮಾಡಿಕೊಂಡು ಇವತ್ತು ಎಲ್ಲ ಒಂದು ಇನ್ಚಾರ್ಜ್ಗಳಾಗ್ತಾರೆ ಅಂತಾರೆ ಸೆಂಟ್ರಲ್ ಅಲ್ಲಿ ಅವರಿಗೆ ಅಂತ ಪೋರ್ಟ್ಫೋಲಿಯೋದಲ್ಲಿ MP ಆಗಿ ಕೆಲಸ ಮಾಡಿಕೊಂಡು ಇತರೆ ಸೇವೆಗಳು ಮಾಡ್ಕೊಂಡಿರೋರ ಮೇಲೆ ಏನು ನಿಷ್ಠಾವಂತವಾಗಿ ಆಪಾದನೆ ಹೊರಿಸೋಕ್ಕೋಸ್ಕರ ಅವ್ರು ಗೊತ್ತಿಲ್ಲದಂಥ ವ್ಯಕ್ತಿ ಮೇಲೆ ಕಾಂಗ್ರೆಸ್ ಅವರು ಇತರೆ ಅವರ ವಿರೋಧಿಗಳು ಮಾಡ್ತಾ ಇರೋ ಸಂಚು ಇದು ಯಶಸ್ವಿ ಆಗಲ್ಲ. ಇದೇನನ್ನ FIR FIR ಮಾಡ್ತೀನಿ ಅಂತವ್ರೆ ಮಾಡಿದ್ರೆ ನಾವೆಲ್ಲ ಚಿಕ್ಕಬಳ್ಳಾಪುರಕ್ಕೆ ಹೋಗಿ ಚಿಕ್ಕಬಳ್ಳಾಪುರ FIR ಮಾಡಿರೋ ಸ್ಟೇಷನ್ ಧರಣಿ ಕೊಡಬೇಕಾಗ್ತದೆ. ಮುಂದಿನ ಆಹಾರಾತ್ರಿ ನಾವು ಅಲ್ಲೇ ಹೋರಾಟ ಮಾಡಬೇಕಾಗ್ತದೆ. ಇದು ಎಚ್ಚರಿಕೆ ಕೊಡ್ತಾ ಇದ್ದೀರಿ. ಕಾಂಗ್ರೆಸ್ ಇದನ್ನ ಕೈ ಬಿಡಬೇಕು.
ದೌರ್ಜನ್ಯ, ಒಬ್ಬರ ಮೇಲೆ ದ್ವೇಷ ಅನ್ನೋದನ್ನ ಕೈ ಬಿಡಬೇಕು ಅಂತೇಳಿ ದಯವಿಟ್ಟು ಕೇಳ್ಕೊತಾ ಇದ್ದೀರಿ. ಇದ್ರ ಬಗ್ಗೆ ಎಚ್ಚರಿಕೆ ವಹಿಸಿ ಹೆಜ್ಜೆ ಇಡಬೇಕು. ಮುಂದಿನ ಪರಿಣಾಮ ನಮಗೇನೋ ಮಾಡೋದಲ್ಲ, ನಮ್ಮ ತೇಜೋವಧೆ ಹಾಳು ಮಾಡೋದಲ್ಲ, ನಿಮಗಿರೋ ಅಂಥ ತೇಜೋವಧೆ ನಿಮಗಿರೋ ಅಂಥದ್ದನ್ನೇ ಹಾಳು ಮಾಡ್ಕೊಳೋಂಥ ಕೆಲಸ ಮಾಡಬೇಡ್ರಿ ಅಂತ ಎಚ್ಚರಿಕೆ ಕೊಡ್ತಾ ಇದ್ದೀರಿ. ಆ ಎಚ್ಚರಿಕೆಗೆ ಕಾಂಗ್ರೆಸ್ ಪಕ್ಷ ಕೆಲಸ ಮಾಡಬೇಕು. ವಿನಾಕಾರಣವಾಗಿ ಸಂಸದರ ಮೇಲೆ ಆಪಾದನೆ ಹೊರಿಸೋದು ನಾವು ಸಹಿಸಲ್ಲ ಅಂತ ಹೇಳ್ತಾ ಎಲ್ಲರಿಗೂ, ನಾಡಿನ ಜನತೆಗೂ ಹಾಗೂ ಕ್ಷೇತ್ರದ ಜನತೆಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಕೋರ್ತಾ, ಸ್ವತಂತ್ರ ದಿನಾಚರಣೆಯ ಅಂಗವಾಗಿ 12ನೇ ತಾರೀಕು ಎಲ್ಲ ಮನೆಗಳ ಮೇಲೆ ನಾವು ರಾಷ್ಟ್ರಧ್ವಜನ ಹಾರಿಸುವಂಥ ಘರ್ ಘರ್ ಕೋ ತಿರಂಗ ಅಂತ ಹೇಳ್ಬಿಟ್ಟಿದ್ದು ಎಲ್ಲ ಮನೆ ಮೇಲೆ ರಾಷ್ಟ್ರಧ್ವಜ ಹಾರಿಸುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಈ ಕಾರ್ಯಕ್ರಮದಲ್ಲಿ ಪ್ರತಿ ನಾಗರಿಕರು ಭಾಗವಹಿಸಿ ಪ್ರತಿಯೊಬ್ಬರು ಒಂದು ಬಾವುಟ ತಗೊಂಡು ಅವ್ರ ಮೇಲೆ ಅದನ್ನ ಅವ್ರ ಮನೆ ಮೇಲೆ ಆರಿಸಿ, ಯಾವುದೇ ಜಾತಿ ಜನಾಂಗ ಭೇದ ಇಲ್ದಿರ ಈ ದೇಶ ನಮ್ಮದು, ಈ ದೇಶದಲ್ಲಿ ನಾವು ಇದ್ದೀರಿ ಅಂತೇಳಿ ಅದನ್ನ ತಿರಂಗಾನ ಪ್ರತಿ ಮನೆ ಮೇಲೇನೂ ಆರಿಸ್ಬೇಕು ಅಂತ ಆರಿಸಿ ಅದನ್ನು 15ನೇ ತಾರೀಕು ಸಾಯಂಕಾಲ ತಮ್ಮ ರೇಷ್ಮೆ ಸೀರೆಯಲ್ಲಿ ಯಾವ ಥರ ಬಟ್ಟೆನ ಕ್ಲೀನಾಗಿ ನಾವು ಅದನ್ನು ಮಡಚಿಕ್ತೀರಿ, ಅದೇ ರೀತಿ ಈ ತಿರಂಗಾನ, ಈ ದೇಶದ ನಮ್ಮ ಬಾವುಟನ ಕ್ಲೀನಾಗಿ ಜೋಪಾನವಾಗಿ ಕಾಪಾಡಬೇಕು ಅಂತೇಳಿ ಜನತೆಯಲ್ಲಿ ಕೇಳ್ಕೊಂತ ಎಲ್ರಿಗೂ ಆರೋಗ್ಯ ಭಾಗ್ಯ ಐಶ್ವರ್ಯ ಎಲ್ಲ ಸಿಕ್ಕಲಿ, ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ತಿಳಿಸುತ್ತಾ ನಾಡಿನ ಜನತೆ, ಕ್ಷೇತ್ರ ಜನತೆಗೂ ಧನ್ಯವಾದಗಳು ಅರ್ಪಿಸ್ತಾರೆ.